ಅಯ್ಯಯ್ಯೋ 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 ಅಯ್ಯಯ್ಯೋ.
ನಮ್ಮ ನೋವು ಗೊತ್ತಿಲ್ಲ. ಅವರು ಒಂದು ಆದೇಶವನ್ನ ಮಾಡಿದ್ರು ಜನವರಿ ಎರಡ್ ಸಾವಿರ. ಯಾರಾದ್ರೂ ತಿಳ್ಕೊಂಡಿರ್ಬೋದು ನಾವು ಇವ್ರಿಗೆ ಭಿಕ್ಷೆಯಲ್ಲಿ ಕೊಟ್ಟಿದ್ದೇವೆ ಅಂತ.
ನಮ್ಮ ಮಕ್ಕಳಿಗೆ ಏನು ಇವತ್ತು ಸಿಗ್ತಕ್ಕಂಥ ನ್ಯಾಯ ಸಿಗಬೇಕನ್ನೋದೇ ಇವತ್ತು ನಮ್ಮೆಲ್ಲರ ಹೋರಾಟ.
ಬೇಕೇ ಬೇಕು. ಕ್ಲಿಯರ್ ಮಾಡ್ಕೊಡ್ರಪ್ಪ ಅಣ್ಣಯ್ಯ. ಬೇಕೇ ಬೇಕು, ಬೇಕೇ ಬೇಕು.
ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ.
ಈ ಮೂಲಕ ಸರ್ಕಾರಕ್ಕೆ ನಾವು ಆಗ್ರಹ ಮಾಡ್ತಾ ಇದ್ದೇವೆ, ತ್ರೀ ಸೆವೆಂಟಿ ಒನ್ ಜೆ ಯಾವುದೋ ಸರ್ಕಾರ, ಯಾವುದೋ ಪಕ್ಷ, ಯಾರ್ದೋ ಅಣಿಗೆ ಸಿಕ್ಕಿರ್ತಕ್ಕಂಥದ್ದಲ್ಲ. ಈ ದೇಶದ ಸಂವಿಧಾನ ಈ ಕಲ್ಯಾಣ ಕರ್ನಾಟಕದ ಜನರಿಗೆ ಕೊಟ್ಟಿರ್ತಕ್ಕಂಥ ಒಂದು ಸಂವಿಧಾನಬದ್ಧ ಹಕ್ಕು. ಅದನ್ನು ಯಾರೂ ಕೂಡ ಕಸಿದುಕೊಳ್ಳಿಕ್ಕೆ ಅವಕಾಶವನ್ನ ಕೊಡಬಾರ್ದು ಅನ್ನುವಂತಹ ಕಾರಣಕ್ಕಾಗಿ ಇವತ್ತು ನಾವು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ.
ಯಾರಾದ್ರೂ ತಿಳ್ಕೊಂಡಿರ್ಬೋದು ನಾವು ಇವ್ರಿಗೆ ಭಿಕ್ಷೆಯಲ್ಲಿ ಕೊಟ್ಟಿದ್ದೇವೆ ಅಂತ. ಯಾರಾದ್ರೂ ಅನ್ಕೊಂಡಿರ್ಬೇಕು ಕಲ್ಯಾಣ ಕರ್ನಾಟಕದವ್ರಿಗೆ ಅಷ್ಟೇ ಯಾಕೆ ಕೊಡ್ತೀರಿ ಅಂತೇಳಿ. ಕಲ್ಯಾಣ ಕರ್ನಾಟಕ ಈ ದೇಶದ ಸಂವಿಧಾನ ಹೇಳ್ತದೆ ಯಾವ ಪ್ರದೇಶಕ್ಕೆ ಏನ್ ಅವಶ್ಯಕತೆ ಇದೆನೋ ಅದನ್ನ ಕೊಡಬೇಕು ಅಂತೇಳಿ. ಕಲ್ಯಾಣ ಕರ್ನಾಟಕಕ್ಕೆ ತ್ರೀ ಸೆವೆಂಟಿ ಒನ್ ಅವಶ್ಯಕತೆ ಇತ್ತು, ತ್ರೀ ಸೆವೆಂಟಿ ಒನ್ ಜೆ ಅನ್ನ ನಾವು ಪಡೆದಿದ್ದೇವೆ. ಅದನ್ನ ಯಾವತ್ತೂ ಕೂಡ ನಾವು ಉಳಿಸ್ಕೊಂಡು ಹೋಗ್ತೇವೆ ಅನ್ನುವಂಥದ್ದನ್ನ ಹೇಳಲಿಕ್ಕೆ ಬಯಸ್ತೇನೆ. ಕಳೆದ ಇದು ಅಲ್ಲಿಗೆ ಮುಕ್ತಾಯ ಆಗಿರ್ತಾ ಆಗಿಲ್ಲ. ಎರಡ್ ಸಾವಿರದ ಹದಿನಾರರಲ್ಲಿ ಈ ಕಾಯ್ದೆ ಜಾರಿಯಾದ ಮೇಲೆ ಈಗೆಲ್ಲ ಸಮಸ್ಯೆ ಆಗಿರ್ತಕ್ಕಂಥದ್ದೇನಂದ್ರೆ ಮೆರಿಟ್ ನಲ್ಲಿ ಕಲ್ಯಾಣ ಕರ್ನಾಟಕದ ಅಭ್ಯರ್ಥಿಗಳನ್ನ ಮಿಕ್ಕುಳಿದ ವೃಂದದಲ್ಲಿ ಆಯ್ಕೆ ಮಾಡಬಾರದು ಅಂತ. ನಾನೊಂದು ಕೆಟಗರಿಯನ್ನ ಕ್ಲೇಮ್ ಮಾಡಿದ್ರೆ ಜನರಲ್ ಮೆರಿಟ್ ನಲ್ಲಿ ನನಗೆ ಸೆಲೆಕ್ಷನ್ ಮಾಡಬಾರ್ದು ಮೆರಿಟ್ ನಲ್ಲಿ ಅಂತ ಅವ್ರ ವಾದ. ಅದನ್ನ ಈ ದೇಶದ ಸಂವಿಧಾನ ಒಪ್ಪೋದಿಲ್ಲ, ಈ ದೇಶದ ಯಾವ ಕಾನೂನುಗಳು ಕೂಡ ಒಪ್ಪೋದಿಲ್ಲ ಅನ್ನೋದು ಗೊತ್ತಿದ್ರು ಕೂಡ ಅವರು ವಿರೋಧ ಮಾಡ್ತಾ ಇದ್ದಾರೆ.
ಇವತ್ತು ನಮ್ಮ ಮಕ್ಕಳಿಗೆ ಏನು ಇವತ್ತು ಸಿಗ್ತಕ್ಕಂಥ ನ್ಯಾಯ ಸಿಗಬೇಕನ್ನೋದೇ ಇವತ್ತು ನಮ್ಮೆಲ್ಲರ ಹೋರಾಟ. ಅದ್ರ ಜೊತೆಗೆ ಹಿಂದಿನ ಆದೇಶಗಳನ್ನು ಹಿಡ್ಕೊಂಡು ಇವತ್ತು ಬೆಂಗಳೂರು ಮಟ್ಟದಲ್ಲಿ ಇವತ್ತು ಏನಂದ್ರೆ ಏನು ಇವತ್ತು ಹಸಿರು ಪೀಠ ಅಂತ ಒಂದು ಪೀಠವನ್ನ ಸ್ಥಾಪನೆ ಮಾಡಿದ್ದಾರೆ. ಆ ಹಸಿರು ಪೀಠದವ್ರು ಏನ್ ಹೇಳ್ತಾರಂದ್ರೆ ಇವತ್ತು three article three three seventy one J ಇಂದ ಇವತ್ತು ನಮ್ಮ ಭಾಗಕ್ಕೆ ಅನ್ವಯ ಇವತ್ತ ಅನ್ಯಾಯ ಆಗ್ತದೆ, ಅದನ್ನು ಸರಿಪಡಿಸಬೇಕಾದ್ರೆ ಇದನ್ನ ಆರ್ಟಿಕಲ್ ತ್ರೀ ಸೆವೆಂಟಿ ಜೆ ಅನ್ನ ರದ್ದು ಮಾಡ್ಬೇಕಂತ ಇವತ್ತು ಹೋರಾಟಗಳನ್ನ ಮಾಡ್ತಾ ಇದ್ದಾರೆ. ಇದನ್ನ ನಾನು ಬಲವಾಗಿ ಖಂಡಿಸ್ತೇನೆ. ಇಲ್ಲ, ಅವರ ಪಿತೂರಿ ಏನಂತಂದ್ರೆ ಈ ಭಾಗ ಅಭಿವೃದ್ಧಿ ಆಗಬಾರ್ದಂತ ಕೂಡ ಕೆಲವರು ಕನಸಿದೆ. ಇವತ್ತು ಅವರ ಏನಂದ್ರೆ ಒಂದು ಹುನ್ನಾರ ಇದೆ ಅಂದ್ರೆ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇವತ್ತೇನ್ ಇವತ್ತ ಹಸಿರು ಪೀಠವನ್ನ ಕಟ್ಕೊಂಡಿರ್ತಕ್ಕಂಥ ನಾಯಕರು ಈ ಚಳವಳಿಯನ್ನು ಅವರು ಗಮನಿಸಬೇಕಾಯ್ತು.